akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ. ಇಂದಿನ ಈ ಕಾರ್ಯಕ್ರಮದಲ್ಲಿ ಹಾವು ಕಡಿತ ಹಾಗೂ ಚಿಕಿತ್ಸೆ ಈ ಕುರಿತಂತೆ ಹಾಸನದ ಶ್ರೀ ಮಂಜುನಾಥ ಆಯುರ್ವೇದ ಕಾಲೇಜಿನ ವೈದ್ಯರಾದ ಡಾಕ್ಟರ್ ಹೆಚ್. ಚೈತ್ರ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ವಿಜಯ್ ಅಂಗಡಿ.
ಕೇಳಿದ್ರೆ ಹಾವುಗಳಂದ್ರೆ ಕಡಿಯೋದಕ್ಕಿಂತ ಮುಂಚಿತವಾಗಿಯೇ ಎಷ್ಟೋ ಜನ ಹೆದರಿ ಸುಸ್ತಾಗಿ ಹೋಗ್ಬಿಡ್ತಾರೆ. ಹಾವು ಕಡಿದ್ರಂತೂ ಇನ್ನೂ ಭಯ. ಅಷ್ಟೊಂದು ಕಷ್ಟದ ಚಿತ್ರಣವನ್ನು ಅವರೇ ಸೃಷ್ಟಿ ಮಾಡಿಕೊಳ್ಳೋದಿದೆ. ನಿಜವಾಗಿ ಹಾವುಗಳು ಅಷ್ಟೊಂದು ಭಯಾನಕನ? ಎಲ್ಲವೂ ವಿಷದ ಹಾವುಗಳು ಯಾಕಿರಬೇಕು? ಹಾವುಗಳಿಂದ ಏನು ಅನುಕೂಲ? ಹೀಗೆ ಸುಮಾರು ವಿಷಯಗಳು ಸಿಗ್ತವೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜೊತೆಗೆ ಮಾತನಾಡ್ತಾ ಇದ್ದಾರೆ ಹಾಸನದ SDM Ayurveda college ಮತ್ತು ಆಸ್ಪತ್ರೆಯ ಅಗದ ತಂತ್ರ ಅಥವಾ ಆಯುರ್ವೇದ ವಿಷ ಚಿಕಿತ್ಸೆ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಹೆಚ್. ಚೈತ್ರ ಅವರು. ಡಾಕ್ಟ್ರೇ ನಮಸ್ಕಾರ.
ನಮಸ್ಕಾರ.
ಹಾವುಗಳ ಬಗ್ಗೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ತಾವು.
ಹಾವುಗಳು ಕಡಿದರೆ ಮರಣ ಖಚಿತ ಅನ್ನೋ ಭಾವನೆ ಸಮಾಜದಲ್ಲಿ ಬಂದ್ಬಿಟ್ಟಿದೆ. ಕೆಲವರಿಗೆ ಹಾವನ್ನು ನೋಡಿದ್ರೆ ಭಯ, ಕೆಲವರಿಗೆ ಭಯಪೂರಿತ ಭಕ್ತಿ, ಇನ್ನು ಕೆಲವರಿಗೆ ಹಾವು ಅಂದ್ರೆ ಎದೆ ಬಡಿತ ಜೋರಾಗುತ್ತೆ. ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಈ ತರದ ನಂಬಿಕೆ ನಾವು ಚೀನಾದಲ್ಲೂ ನೋಡ್ತೀವಿ, ಕೊರಿಯಾದವರು ನೋಡ್ತೀವಿ, ಶ್ರೀಲಂಕಾದಲ್ಲಿ, ಹಲವಾರು ದೇಶಗಳಲ್ಲಿ ಹಾವನ್ನ ದೇವರು ಅಂತಾನೆ ಪೂಜಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಹೋ ಹ್ಮ್ ಹ್ಮ್ ಹ್ಮ್
ಆದ್ರೆ ಇತ್ತೀಚೆಗೆ ಅಂದ್ರೆ ಈ 30 ವರ್ಷಗಳಲ್ಲಿ 60% ಹಾವುಗಳು ಅವನತಿಯ ಅಂಚಿನಲ್ಲಿ ಬಂದ್ಬಿಟ್ಟಿದೆ.
ಹ್ಮ್ ಓಹೋ ಹ್ಮ್
1967ನೇ ಇಸ್ವಿಯಲ್ಲಿ ಅಮೆರಿಕ ದೇಶದಲ್ಲಿ ಸ್ನೇಕ್ ಫಾರ್ಮ್ ಅನ್ನೋ ಒಂದು ಸಂಘ ಹಾವುಗಳನ್ನ ಸಂರಕ್ಷಿಸಲೇಬೇಕು ಅನ್ನೋ ಉದ್ದೇಶದಿಂದ ಜುಲೈ 16ರಂದು ವಿಶ್ವ ಉರಗ ದಿನ ಎಂದು ಆಚರಿಸ್ತಾ ಇದ್ದಾರೆ.
ಹ್ಮ್ ಓಹೋ ಹ್ಮ್ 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 ಹಾವಿನ ದ್ವೇಷ ಅನ್ನೋದಿದೆ, ಹಾವಿನ ದೋಷ ಅನ್ನೋದಿದೆ. ಹಾವಿನ ದೋಷ ಅಥವಾ ಸರ್ಪದೋಷ, ಇದ್ರ ಬಗ್ಗೆನೂ ಸಾಕಷ್ಟು ಕಲ್ಪನೆಗಳಿದಾವೆ. ಆಮೇಲೆ ದ್ವೇಷದ ಬಗ್ಗೆನೂ ಸಾಕಷ್ಟು ಮಾತುಕತೆಗಳು ನಡೀತಾ ಇರ್ತವೆ. ಇನ್ನು ಜೊತೆಗೆ ಹಾವು ಕಡಿದ್ರೆ ಹೋದ್ರು ಅನ್ನೋ ಥರ ಭಯ.
ಹೌದು,
ಬಹಳ ವಿಚಿತ್ರ. ಆದರೂ ಸತ್ಯಾಂಶಗಳೇ ಬೇರೆ ಬೇರೆ ಇದ್ದಾವೆ.
ಹಾವಿಗೆ ಕುಖ್ಯಾತಿಯೇ ಜಾಸ್ತಿ.
ಹಾ ಹಾ
ವಾಸ್ತವವಾಗಿ ನೋಡೋದಾದ್ರೆ ಹಾವು ರೈತನ ಮಿತ್ರ.
ಹ್ಮ್ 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 ಹ್ಮ್
ರೈತರು ಬೆಳೆಯುವಂತಹ ಬೆಳೆಗಳನ್ನ ರಕ್ಷಿಸೋದು ಈ ಹಾವು.
ಹ್ಮ್
ರೈತರು ಬೆಳೆಯುವಂತಹ ಬೆಳೆಗಳನ್ನ ಇಲಿಗಳು, ಹೆಗ್ಗಣಗಳು, ಹುಳು ಹುಪ್ಪಟೆಗಳು ತಿನ್ನುತ್ತವೆ.
ಹ್ಮ್
ಹಾವು ಆ ಇಲಿ ಮತ್ತೆ ಹೆಗ್ಗಣಗಳನ್ನ ತಿಂದು ಬೆಳೆಗಳನ್ನ ರಕ್ಷಿಸುತ್ತೆ.
ಹಾ ಹಾ ಹಾ
ಹಾವುಗಳನ್ನ ಕೊಲೆ ಮಾಡ್ತಾ ಹೋದ್ರೆ ಇಲಿಗಳು ಮತ್ತೆ ಹೆಗ್ಗಣಗಳ ಸಂತತಿ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಅದರಿಂದ ಏನಾಗುತ್ತೆ ಅಂದ್ರೆ ಇಲಿ ಮತ್ತು ಹೆಗ್ಗಣಗಳಲ್ಲಿರುವ ಸೋಂಕು, ಸಾಂಕ್ರಾಮಿಕ ಕಾಯಿಲೆ ಮನುಷ್ಯರಿಗೆ ಬರೋ ಸಾಧ್ಯತೆ ಜಾಸ್ತಿ.
ಹ್ಮ್ ಓಹೋ ಹೋ ಹೋ
ಉದಾಹರಣೆಗೆ ರ್ಯಾಟ್ ಬೈಟ್ ಫೀವರ್ ಇರ್ಬೋದು, ಲೆಪ್ಟೋಸ್ಪೈರೋಸಿಸ್ ಇರ್ಬೋದು.
ಹ್ಮ್
ಈ ಹಿಂದೆ ಪ್ಲೇಗ್ ಅನ್ನೋ ಒಂದು ಮಾರಕ ಕಾಯಿಲೆ ಹಲವಾರು ಜನರನ್ನ ಬಲಿ ತಗೊಂಡಿತ್ತು.
ಹ್ಮ್
ಹಾವುಗಳನ್ನ ಈ ತರ ಕೊಲ್ಲೋದಕ್ಕೆ ಶುರು ಮಾಡಿದಾಗ ಅವುಗಳ ಸಂತತಿ ಜಾಸ್ತಿ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಮೊದಲನೇದು. ಎರಡನೇದು, ಆಹಾರ ಸರಪಳಿಯಲ್ಲಿ ಹಾವು ಒಂದು ಕೊಂಡಿ.
ಹ್ಮ್ ಹೌದು.
ಹಾವನ್ನ ನಾವು ಕೊಂದಾಗ ಹಾವನ್ನೇ ನಂಬಿಕೊಂಡು ಬದುಕುತ್ತಿರುವ ಹಲವಾರು ಪ್ರಾಣಿಗಳು, ಪಕ್ಷಿಗಳಿದೆ.
ಹ್ಮ್ ಹ್ಮ್
ಉದಾಹರಣೆ ಮುಂಗುಸಿ ಇರ್ಬೋದು, ಗಿಡುಗ, ಹದ್ದು, ಇವುಗಳೆಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಹಾವಿನ ಸಂತತಿ ಕಡಿಮೆ ಆದಾಗ ಈವನ್ ಪಕ್ಷಿಗಳು ಮತ್ತೆ ಈ ಪ್ರಾಣಿಗಳ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹೋ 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 ಹ್ಮ್ ಹ್ಮ್
ಹಾವುಗಳು ಪರಿಸರದಲ್ಲಿ ಒಂದು ಸಮತೋಲನವನ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಹಾವುಗಳ ಸಂರಕ್ಷಣೆ ಅತ್ಯಂತ ಅವಶ್ಯಕ.
ಹ್ಮ್ ನೋಡಿ, ಹಾವು ಇತರೆ ಹತ್ತಾರು ಜೀವಿಗಳ ಮೇಲೆ ಅವಲಂಬನೆ ಆಗಿದೆ ಮತ್ತು ಹಾವಿನ ಮೇಲೆ ಇನ್ನೂ ಹತ್ತಾರು ಜೀವಿಗಳು ಅವಲಂಬನೆ ಆಗಿದ್ದಾವೆ. ಹಾಗೆ ಅದು. ಹ್ಮ್
ಇಷ್ಟೇ ಅಲ್ಲದೆ ಹಾವು ಕಚ್ಚಿದಾಗ ಉಪಯೋಗಿಸೋ ಔಷಧಿ ಹಾವಿನ ವಿಷದಿಂದನೇ ಮಾಡಿರುವಂಥದ್ದು.
ಹ್ಮ್ ಓಹೋ.
ಆಂಟಿ ಸ್ನೇಕ್ ವೇನಮ್ ಅಂತ ಏನ್ ಹೇಳ್ತೀವಿ, ಅದು ಹಾವಿನ ವಿಷದಿಂದ ಮಾಡಿರುವಂಥದ್ದು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಹಾವಿನ ವಿಷದಿಂದ ಹಲವಾರು ರೋಗಗಳಿಗೂ ಕೂಡ ನಾವು ಔಷಧಿಯನ್ನ ಮಾಡ್ತೀವಿ.
ಹ್ಮ್ ಹ್ಮ್
ಉದಾಹರಣೆಗೆ ಕ್ಯಾನ್ಸರ್ ಇರ್ಬೋದು, BP ಇರ್ಬೋದು, ಅಥವಾ ಹೃದಯ ಕಾಯಿಲೆಗಳಿಗೆ ಉಪಯೋಗಿಸುವಂತಹ ಕೆಲವು ಔಷಧಿಗಳು ಹಾವಿನ ವಿಷದಿಂದನೇ ಮಾಡಲ್ಪಡುತ್ತೆ.
ಹ್ಮ್ ಹ್ಮ್ ಓಹೋ. ನೋಡಿ, ಓಹೋ, ಬಹಳ ವಿಶೇಷವಾದ ವಿಚಾರವೇ. ಹಾವುಗಳು ಏಕಾಏಕಿಯಾಗಿ ನಮ್ಮನ್ನು ಹುಡ್ಕೊಂಡು ಬಂದು ಕಡಿಯಲ್ಲ, ಅಥವಾ ದ್ವೇಷ ಇಟ್ಕೊಂಡು ಏನೋ ತೊಂದರೆ ಕೊಡ್ಲಿಕ್ಕೆ ಅವಕಾಶನೂ ಇಟ್ಕೊಳ್ಳಲ್ಲ, ಅಥವಾ ಮನಸ್ಸನ್ನು ಮಾಡಲ್ಲ ಅಲ್ವಾ?
ಹೌದು, ಹಾವಿನ ದ್ವೇಷ 12 ವರ್ಷ ಅಂತ ಎಲ್ಲ ನಾವು ಕೇಳ್ತೀವಿ.
ಇದ್ರ ಬಗ್ಗೆ ಸ್ವಲ್ಪ ಹೇಳಿ. ಹಾ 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 ಹ್ಮ್ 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 ಹ್ಮ್
ಚಲನಚಿತ್ರಗಳಲ್ಲಿ ನೋಡ್ಬಿಟ್ರೆ ಹಾವು ಒಬ್ಬ ವ್ಯಕ್ತಿನೇ ಅಟ್ಟಿಸ್ಕೊಂಡ್ ಬಂದು ಆ ವ್ಯಕ್ತಿಗೆ ತೊಂದರೆ ಕೊಡುತ್ತೆ.
ಹಾ ಹಾ ಹ್ಮ್
ಹಾಗೆಲ್ಲ ವೈಜ್ಞಾನಿಕವಾಗಿ ನೋಡಿದಾಗ ಹಾವಿಗೆ ಮೆದುಳು ಇರೋದಿಲ್ಲ, ಮೆಮೊರಿ ಹಾವಿಗೆ ಇರೋದಿಲ್ಲ ಅಂತ ವೈಜ್ಞಾನಿಕವಾಗಿ.
ಹ್ಮ್ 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 ಹಾ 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 ಮೆದುಳು ಇರೋದಿಲ್ವಾ ಅಥವಾ ಸಣ್ಣ ಮೆದುಳು ಇದೆಯಾ?
ಅದು ಅನ್ಡೆವಲಪ್ಡ್ ಫಾರ್ಮ್ ಅಲ್ಲಿ ಇರುತ್ತೆ.
ಓಹೋ, ಬಹಳ ಸಣ್ಣದು ಅಥವಾ ಇಲ್ಲ ಅಂತ ಅನ್ಕೊಂಡು ನಾವು ಭಾವಿಸ್ಕೋಬಹುದು.
ಸೊ ಹಾ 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 ಸ್ಮರಣ ಶಕ್ತಿ ಇಲ್ಲ.
ಅದಕ್ಕೆ ಸ್ಮರಣಾ ಶಕ್ತಿ ಇಲ್ಲ. ಹ್ಮ್ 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 ಇಲ್ಲಾಂದ್ರೆ ನಾಯಿಗಳ ತರ ಅನೇಕರು ಸಾಕ್ಬಿಡ್ತಿದ್ರೇನಲ್ವಾ? ನಾಯಿಗಳು ಸಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಏಯ್ ರಾಮ ಬಾ ಅಂದ್ರೆ ಏನ್ ಬಂದ್ಬಿಡುತ್ತೆ, ಬೇರೆಯವ್ರು ಕರೆದ್ರು ಹೋಗೋದಿಲ್ಲ. ಆ ಥರ ತುಂಬಾ ಜನ ಈ ಸ್ಮರಣೆ ಇರುವ ಪ್ರಾಣಿಗಳನ್ನೇ ಸಾಕೋದು. ಹಸು ತಗೊಳ್ಳಿ, ನಾಯಿ ತಗೊಳ್ಳಿ, ಬೆಕ್ಕು ತೆಗೆದುಕೊಳ್ಳಿ, ಹೀಗೆ. ಆದರೆ ಆ ಹಾವಿಗೆ ಸ್ಮರಣ ಶಕ್ತಿ ತುಂಬಾ ಕಡಿಮೆ. ಸ್ವಲ್ಪ ಇರ್ಬೋದೇನೋ ಹಾಗೆ.
ಅಟ್ಟಿಸ್ಕೊಂಡ್ ಬಂದು ಕಚ್ಚುವಷ್ಟು ಆ ಪ್ರಮಾಣದಲ್ಲಿ ಇರೋದಿಲ್ಲ.
ಹಾ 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 ಆ ಥರ ಆ ದ್ವೇಷ ಅಥವಾ ಕ್ರೂರಿತನ ಅಥವಾ ಏನೋ ಒಂದು ಸಾಧನೆ ಮಾಡೋದು ಅನ್ನೋ ಥರ ಇಲ್ಲ ಅಲ್ವಾ?
ಇಲ್ಲ ಇಲ್ಲ.
ಹೌದು ಹೌದು. ಆಮೇಲೆ ಪ್ರಪಂಚದ ಮತ್ತು ಭಾರತದ ಹಾವುಗಳ ಪರಿಸ್ಥಿತಿ ಬಗ್ಗೆ ತಮ್ಮ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು.
ಪ್ರಪಂಚದಲ್ಲಿ ಸುಮಾರು 3500 ವಿವಿಧ ಪ್ರಭೇದಗಳ ಹಾವುಗಳಿದೆ.
ಹಾ ಹಾ
ಅದರಲ್ಲಿ 600 ಮಾತ್ರ ವಿಷಪೂರಿತ.
ಓಹೋ
ಅವುಗಳಲ್ಲಿ ಕೂಡ ಮನುಷ್ಯನನ್ನ ಕೊಲ್ಲುವಂತ ಸಾಮರ್ಥ್ಯ ಇರೋದು ಕೇವಲ 200 ಜಾತಿಯ ಹಾವುಗಳಿಗೆ ಮಾತ್ರ, ಅಂದ್ರೆ 10ರಿಂದ 15%.
ಓಹೋ. ಹ್ಮ್ ಹ್ಮ್
ಭಾರತದಲ್ಲಿ 300 ವಿವಿಧ ಬಗೆಯ ಹಾವುಗಳಿದೆ.
ಹಾ ಹಾ ಹ್ಮ್
ಅದರಲ್ಲಿ ಕೇವಲ 60 ಹಾವುಗಳು ಮಾತ್ರ ವಿಷಪೂರಿತ.
ಓಹೋ.
ಅದರಲ್ಲೂ ಕೂಡ 40ಕ್ಕಿಂತ ಹೆಚ್ಚು ಜಾತಿಯ ಹಾವುಗಳಲ್ಲಿ ಕಡಿಮೆ ವಿಷ ಇರುತ್ತೆ.
ಓಹೋ.
ಸೊ ಹೀಗೆ ನೋಡ್ತಾ ಹೋದಾಗ ಕೊನೆಗೆ ಬರೋದು ಬಿಗ್ ಸಿಕ್ಸ್ ಸ್ನೇಕ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಹೋ.
6 ಪ್ರಮುಖ ಹಾವುಗಳು. ಅದ್ಯಾವುದು ಅಂದ್ರೆ ಇದು ಕಾಳಿಂಗ ಸರ್ಪ, ನಾಗರ ಹಾವು, ಆಮೇಲೆ ಕೊಳಕು ಮಂಡಲ, ಆಮೇಲೆ ಗರಗಸ ಮಂಡಲ, ಹಪ್ಪಾಟೆ ಹಾವು ಮತ್ತೆ ಕಟ್ಟು ಹಾವು.
ಹ್ಮ್ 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 ಹಾ ಹಾ
ಈ 6 ಹಾವುಗಳು ಅತ್ಯಂತ ವಿಷಪೂರಿತ ಹಾವುಗಳು ಮತ್ತು ಸಾಮಾನ್ಯವಾಗಿ ಈ ಹಾವುಗಳಿಂದ ಕಡಿಸಿಕೊಳ್ಳೋ ವ್ಯಕ್ತಿಗಳು ಜಾಸ್ತಿ.
ಹ್ಮ್ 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 ಮತ್ತೆ ಮರಣನೂ ಸಂಭವಿಸುವ ಸಾಧ್ಯತೆನೂ ಹೆಚ್ಚು.
ಮರಣ ಸಂಭವಿಸೋದು ವರ್ಷಕ್ಕೆ ನಾವು ಸರ್ವೆ ನೋಡಿದಾಗ ಒಂದು 2 ಲಕ್ಷ ಜನ ಹಾವಿನಿಂದ ಕಡಿತ ಆದರೂ ಕೂಡ ಅವರಲ್ಲಿ ಸಾವು ಆಗೋದು ಕೇವಲ 10 ಅಥವಾ 15% ಜನರಿಗೆ ಮಾತ್ರ.
ಓಹೋ.
ಸಾಮಾನ್ಯವಾಗಿ ಹಾವು ಕಡಿತವಾದರೂ ಕೂಡ 85ರಿಂದ 90ರಷ್ಟು ಜನ ಬದುಕ್ತಾರೆ.
ಹ್ಮ್ ಹ್ಮ್ ಓಹೋ.
ಆದ್ರೆ ಆ 10 ಜನ ಸಾಯೋದನ್ನ ಹೈಲೈಟ್ ಮಾಡ್ಕೊಂಡು ನಾವು ಹಾವು ಕಡಿದರೆ ಸಾವು ಖಚಿತ ಅಂತ ಅನ್ಕೊಂಡ್ಬಿಟ್ಟಿದೀವಿ ಅಷ್ಟೇ. ಆದ್ರೆ ಹಾಗೇನೂ ಇಲ್ಲ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದೇನಂದ್ರೆ, ಈವನ್ ನಮ್ಮ ಪ್ರಾಚೀನ ಆಯುರ್ವೇದ ಗ್ರಂಥಗಳಲ್ಲೂ ಸಿಗುತ್ತೆ, ಹಾವು ಯಾವುದೋ ಒಂದು ಭಾಗ ಮಾತ್ರ ಟಚ್ ಆಗಿರುತ್ತೆ ಅಷ್ಟೇ, ಹಾವು ಕಚ್ಚಿರೋದಿಲ್ಲ, ಹಾವಿನ ಭಾಗ ಟಚ್ ಆಗಿರುತ್ತೆ.
ಹ್ಮ್ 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 ಹಾಂ ಹಾಂ ಹ್ಮ್
ಅದಕ್ಕೆ ಹೆದರಿ ಇವರಲ್ಲಿ ಊತ ಬಂದು ಹಾವಿನ ವಿಷ ಲಕ್ಷಣಗಳೆಲ್ಲ ಕಂಡುಬರೋ ಸಾಧ್ಯತೆ ಇದೆ.
ಓಹೋ
ಇದಕ್ಕೆ ನಮ್ಮ ಆಯುರ್ವೇದ ಪ್ರಾಚೀನ ಗ್ರಂಥಗಳಲ್ಲಿ ಕೂಡ ಸರ್ಪಾಂಗ ಅಭಿಹತ ಅಂತ ಹೇಳ್ತಾರೆ.
ಓಹೋ ಹೋ.
ಇನ್ ಕೆಲವರು ಶಂಕಾವಿಷ ಅಂತ ಹೇಳ್ತೀವಿ ನಮ್ಮ ಆಯುರ್ವೇದದಲ್ಲಿ.
ಹಾಂ ಹಾಂ
ಇದು ನಾವು ನೋಡ್ತೀವಿ ಏನಂದ್ರೆ ಕಗ್ಗತ್ತಲಲ್ಲಿ ಏನೋ ಒಂದು ಚುಚ್ಚಿರುತ್ತೆ, ಆದ್ರೆ ಇವ್ರು ಏನ್ ಅನ್ಕೋತಾರೆ, ಅದನ್ನೇ ಹಾವು ಕಚ್ಚಿದೆ ಅಂತ ತಿಳ್ಕೊಂಡು ಹೆದರಿಕೊಂಡು ಎಲ್ಲಾ ಲಕ್ಷಣಗಳು ಕಂಡು ಬರುತ್ತೆ.
ಹಾಂ ಹಾಂ ಓಹೋ ಹೋ. ನೋಡಿ ಪರಿಸ್ಥಿತಿ ಹೇಗೆ ಹೇಗೆ ಅಪಾಯಗಳನ್ನು ಸೃಷ್ಟಿ ಮಾಡುತ್ತೆ.
ಈ ವಿಷಪೂರಿತ ಹಾವುಗಳು ಕೂಡ ಡ್ರೈ ಬೈಟ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹಾಂ
ಅಂದ್ರೆ 20% ಕೇಸ್ಗಳಲ್ಲಿ ಹಾವು ವಿಷವನ್ನ ಚುಚ್ಚಿರೋದೇ ಇಲ್ಲ, ಬಿಟ್ಟಿರೋದಿಲ್ಲ.
ಹ್ಮ್ ಓ, ವಿಷ ಬಿಡುವುದಿಲ್ಲ, ಓ ಹೋ ಹೋ.
ಇನ್ ಕೆಲವು ಸಲ ಏನಾಗಿರುತ್ತೆ, ಹಾವು ಬೇರೆ ಯಾವುದೋ ಆಹಾರ ಸೇವಿಸಿರುತ್ತೆ, ಸೊ ಅದರ ವಿಷ ಖಾಲಿಯಾಗಿರುತ್ತೆ ಆ ಆಹಾರ ಸೇವಿಸದೆ.
ಹ್ಮ್ ಹ್ಮ್ ಹಾಂ ಹಾಂ
ಅದಾದ್ಮೇಲೆ ಅದೇನಾದ್ರೂ ಈ ಮನುಷ್ಯನನ್ನ ಕಡಿದ್ರೆ ಹಾವಿನಲ್ಲಿ ವಿಷ ಇರೋದಿಲ್ಲ, ವಿಷ ಬಿಡೋದಕ್ಕೋಸ್ಕರ.
ಓ, ಅದನ್ನು ತಿಳ್ಕೋಬೇಕು ನೋಡಿ. ಓಹೋ.
ಆದ್ರಿಂದ ವಿಷಪೂರಿತ ಹಾವುಗಳು ಕಚ್ಚಿದರೂ ಕೂಡ ವಿಷದ ಲಕ್ಷಣಗಳು ಉಂಟಾಗೋ ಸಾಧ್ಯತೆ ಬಹಳ ಬಹಳ ಕಡಿಮೆ.
ಹ್ಮ್ ನೋಡಿ. ಓ
ಹೆದರಿಕೆಯಿಂದ ಲಕ್ಷಣಗಳು ಜಾಸ್ತಿ ಆಗುತ್ತೆ ಹೊರತು ಸಮಾಧಾನದಿಂದ ಶಾಂತವಾಗಿದ್ದಾಗ ಆ ಲಕ್ಷಣಗಳು ಅಷ್ಟು ಏರೋದಿಲ್ಲ, ಜಾಸ್ತಿ ಆಗೋದಿಲ್ಲ.
ಹ್ಮ್ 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 ಅಪಾಯಗಳು ಹೆಚ್ಚಾಗೋದಿಲ್ಲ ಮನಸ್ಸಿನ.
ಇಲ್ಲ, ಹೆದರಿಕೆಯಿಂದನೇ ಅರ್ಧ ಅಪಾಯ ಜಾಸ್ತಿ ಆಗ್ತಾ ಇರೋದು.
ಹೌದು, ಸಾವು ನೋವುಗಳು ಸಂಭವಿಸ್ತವೆ.
ಹೌದು
ಈ ಅಪಘಾತಗಳಾಗಲಿ ಅಥವಾ ಯಾವುದೋ ಒಂದು ಕಾಯಿಲೆ ಬಂದಾಗ್ಲೂ ಅಷ್ಟೇ, ಭಯಪಟ್ಟರೆ ಇನ್ನಷ್ಟು ಸಮಸ್ಯೆ, ವಿಕೋಪ. ನಿಜ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರಿ. ಒಂದು ವಿಷದ ಹಾವಿನ ಸಂಖ್ಯೆ ಕಡಿಮೆನೆ ಒಟ್ಟಾರೆ ಹಾವುಗಳ ಸಂಖ್ಯೆಯಲ್ಲಿ ನೋಡೋದಾದ್ರಲ್ವಾ?
ಹೌದು.
ಹ್ಮ್ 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 ಮತ್ತೆ ವಿಷದ ಹಾವುಗಳಲ್ಲೂ ಎಲ್ಲ ಹಾವುಗಳು ಸಹ ಅಪಾಯಕಾರಿ ಅಲ್ಲ ತಾರೆ.
ಸಮುದ್ರದಲ್ಲಿರುವ ಹಾವು ತುಂಬಾ ವಿಷಪೂರಿತ, ಆದ್ರೆ ಅದು ಕಚ್ಚೋದು ಬಹಳ ಕಡಿಮೆ, ಕಚ್ಚೋದೇ ಇಲ್ಲ ಅಥವಾ ಕಚ್ಚುವ ಪ್ರಮಾಣ ತುಂಬಾನೇ ಕಡಿಮೆ.
ಹ್ಮ್ ಹಾ ಓ ಹೋ. ನೋಡಿ ನೋಡಿ, ಭೂಮಿ ಮೇಲೆ ಇರೋವು ಅಷ್ಟೇ. ಈಗ ನಾಗರ ಹಾವಾಗ್ಲಿ ಇನ್ನು ಮಂಡಲದ ಹಾವಾಗ್ಲಿ ಅವೇನು ನಮ್ಮನ್ನು ಹುಡ್ಕೊಂಡು ಬಂದು ಕಚ್ಚೋದಿಲ್ಲ, ಹುಡುಕಂತ ಹೊಂಚಾಕಂತ ಇರೋದಿಲ್ಲ.
ಹೌದು,
ಇನ್ನು ಅನಾನುಕೂಲಗಳಾದಾಗ ಅವುಗಳಿಗೆ ಸಮಸ್ಯೆ ಎದುರಾದಾಗ ಮಾತ್ರ ಬಾಯಿ ಹಾಕ್ತವೆ, ಕಚ್ಚಬಹುದು ಅಷ್ಟೇ.
ಒಂದು ಆಹಾರಕ್ಕಾಗಿ, ಇಲ್ಲ ರಕ್ಷಣೆಗಾಗಿ.
ಹ್ಮ್ ಹ್ಮ್ ಹಾ ಹಾ
ಹಾವು ಸಾಮಾನ್ಯವಾಗಿ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಕಚ್ಚುತ್ತೆ, ಇಲ್ಲ ಅಂದ್ರೆ ಅದು ಅದರ ಆಹಾರ, ಅದು ಆ ಆಹಾರವನ್ನು ಪಡೆಯೋದಕ್ಕೋಸ್ಕರ ಅದು ಕಚ್ಚುತ್ತೆ.
ಓಹೋ. ಹ್ಮ್ ಹ್ಮ್ ಹಾ ಹಾ
ಆದ್ರೆ ನಾವು ಅದಕ್ಕೆ ವಿಪರೀತವಾದ ವಿವಿಧ ರೀತಿಯ ನಮ್ಮ ಎಕ್ಸ್ಪ್ಲನೇಷನ್ ಕೊಟ್ಟು ನಾವು ಹಾವಿಗೆ ಹೆದರುತ್ತಾ ಇದ್ದೀವಿ ಅಷ್ಟೇ.
ಹ್ಮ್
ಇವಾಗ ಹುಲ್ಲು ಕೊಯ್ತಾ ಇರ್ತಾರೆ, ಹುಲ್ಲಿನ ಮಧ್ಯದಲ್ಲಿ ಹಾವಿರುತ್ತೆ, ಇವ್ರಿಗೆ ಗೊತ್ತಿರಲ್ಲ, ಅದಕ್ಕೆ ಟಚ್ ಆಗಿನೋ ಅವಾಗ ಅದು ಕಚ್ಚಬೋದು.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಸಾಮಾನ್ಯವಾಗಿ ಹಾವು ಕಡಿತದ ಕೇಸ್ಗಳು ನೋಡಿದಾಗ ಹೊಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ, ಗೊತ್ತಾಗ್ಲಿಲ್ಲ, ತುಳಿದ್ವಿ, ಮುಟ್ಟಿದ್ವಿ, ಹೀಗೇನೋ ಆಗಿ ಸಿಗುತ್ತೆ ಹೊರತು ಚಲನಚಿತ್ರಗಳಲ್ಲಿ ತೋರ್ಸೋ ತರ ಹುಡ್ಕೊಂಡ್ ಬಂದು ಹಾವು ಕಚ್ಚೋದು ಬಹಳ ಕಡಿಮೆ, ಅಥವಾ ಬಹುಶಃ ಇಲ್ಲ ಅಂತ ಅನ್ಕೋತೀನಿ.
ಹ್ಮ್ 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 ಹಾಂ ಹಾಂ ಹ್ಮ್ ಅಪರೂಪ ಅಂದ್ರೆ ಅಪರೂಪ ಬಿಡಿ ಅಲ್ವಾ, ಇಲ್ವೇ ಇಲ್ಲ ಅಂತ ಹೇಳ್ಬೋದು.
ಹೌದು,
ನಿಜ. ಕಾಲಿಗೆ ಅಥವಾ ಕೈಗೆ ಸಾಮಾನ್ಯವಾಗಿ ಕಚ್ಚೋದಿದೆ.
ಸಾಮಾನ್ಯವಾಗಿ ಹೌದು.
ಇನ್ನು ನಮ್ಮ ದೇಹಕ್ಕೆ ಕಚ್ಚಿರುವ ಸಂದರ್ಭಗಳೇ ಕಡಿಮೆ. ಹಾಂ ಹ್ಮ್ ಹ್ಮ್ ಹ್ಮ್
ಕೆಲವರು ಟ್ರಕ್ಕಿಂಗ್ ಹೋಗ್ತಾರೆ, ರಾತ್ರಿ ಹೊರಗಡೆ ಕಾಡಲ್ಲಿ ಮಲ್ಗೋದು ಎಲ್ಲ ಇರುತ್ತೆ.
ಹಾಂ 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 ಹಾಂ
ಸೊ ಅಂತ ಸಮಯದಲ್ಲಿ ಹಾವು ನಮ್ಮ ಶರೀರದ ಬಿಸಿಯನ್ನ ಅನುಭವಿಸೋದಕ್ಕೋಸ್ಕರ ಬಂದು ಹಾಸಿಗೆ ಮೇಲೆ ಅಲ್ಲೇ ಮಲಗಿರ್ಬೋದು.
ಓ ಓ ಹಾಂ ಹಾಂ ಹ್ಮ್ ಹ್ಮ್ ಹೊರಳಾಡಿದ್ರೆ ಹಾಂ ಓಹೋ ಹೋ ಹೋ
ಅವಾಗ ಈ ವ್ಯಕ್ತಿ, ಮಲಗಿರೋ ವ್ಯಕ್ತಿ ನಿದ್ದೆಯಲ್ಲಿ ಆ ಹಾವಿನ ಮೇಲೆ ಹೊರಳಾಡಿದಾಗ ಆ ಹಾವು ಕಚ್ಚೋ ಸಾಧ್ಯತೆ ಇರುತ್ತೆ. ಈ ರೀತಿಯಲ್ಲಿ ಹಾವು ಕಚ್ಚುವ ಸಾಧ್ಯತೆಗಳು ಜಾಸ್ತಿ.
ಹ್ಮ್ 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 ನಿಜ. ಈ ವನ್ಯ ಮೃಗಗಳು ಕೆಲವೊಂದು ಸಾರಿ ಅಟ್ಟಿಸ್ಕೊಂಡು ಬರ್ಬೋದು. ಈಗ ಆನೆ, ಹುಲಿ, ಸಿಂಹ ಅಥವಾ ಚಿರತೆ, ಕರಡಿ ಇವೆಲ್ಲ. ಆದರೆ ಇವೇನು ಅಟ್ಟಿಸ್ಕೊಂಡು ಬರೋದಿಲ್ಲ ಹಾವುಗಳು ಅಲ್ವಾ?
ಇಲ್ಲ ಇಲ್ಲ, ಕಚ್ಚಿ ಓಡ್ ಹೋಗ್ಬಿಡುತ್ತೆ ಹಾವು.
ಇನ್ನು ಓಡಿ ಹೋಗ್ತವೆ. ಅಲ್ಲ, ಕಚ್ಚೋದ್ಕಿಂತ ಮುಂಚಿತವಾಗಿ ಓಡಿ ಹೋಗ್ಬಿಡ್ತವೆ.
ಹೌದು ಹೌದು
ಆದರೆ ಸಿಕ್ಕಾಕೊಂಡಾಗ, ಕಾಲಿಗೆ ಕೈಗೆ ಸಿಕ್ಕಾಕೊಂಡಾಗ ಮಾತ್ರ ಕಚ್ಚೋದಿದೆ ಅಂತ ಹೇಳೋದಿದೆ ಅಲ್ವಾ ಡಾಕ್ಟ್ರೆ?
ಹೌದು
ಹ್ಮ್ ಹ್ಮ್ ಈ ಒಂದು ಸ್ಪಷ್ಟತೆಯನ್ನು ನಮ್ಮ ಜನ ಗಮನಿಸಬೇಕು. ಹೆದರಬಾರದು, ಹೆದರಿಸಬಾರದು.
ಹೌದು.
ತಾವು ಹೇಳಿದಂಗೆ ಬರೀ ಇಲಿ ಹೆಗ್ಗಣಗಳಲ್ದಲೇ ಕೀಟಗಳನ್ನು ತಿಂತವೆ, ಕಪ್ಪೆಗಳನ್ನು ತಿಂತವೆ, ಇನ್ನು ಬೇರೆ ಬೇರೆ ರೀತಿಯ ಜೀವಿಗಳನ್ನು ತಿಂದು ನಿಸರ್ಗದಲ್ಲಿ ಸಮತೋಲನವನ್ನು ಸೃಷ್ಟಿ ಮಾಡೋದ್ರಲ್ಲಿ ಹಾವುಗಳ ಪಾತ್ರ ದೊಡ್ಡದೆ.
ಇದೊಂದು
ಮತ್ತೆ ಹಾವಿನ ಮರಿಗಳನ್ನು ಕೆಲವೊಂದು ಹಾವುಗಳು ತಿನ್ನೋದಿದೆ ಅಂತ ಮಾತಾಡ್ತಾರಲ್ವಾ?
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಅದು ಹಾವಿಗೆ, ಕೆಲವೊಂದು ದೊಡ್ಡ ಹಾವಿಗಳಿಗೆ ಚಿಕ್ಕ ಹಾವುಗಳು ಆಹಾರವಾಗುತ್ತೆ, ಆ ಥರನೂ ಇದೆ.
ಹ್ಮ್ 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 ಹೌದು ಹೌದು.
ಈಗ ಹಾವು ಕಚ್ಚಿದಾಗ ಸಾಮಾನ್ಯವಾಗಿ ನಾವು ಆಸ್ಪತ್ರೆಯಲ್ಲಿ ನೋಡೋದು ಹೇಗೆ ಅಂದ್ರೆ, ಬೇರೆ ಕಾಯಿಲೆಗಳಿಗೆ ಒಬ್ರು ಅಥವಾ ಇಬ್ರು ಬರ್ತಾರೆ, ಆದ್ರೆ ಹಾವು ಕಚ್ಚಿದ್ರೆ ಇಡೀ ಊರಿನವರೆಲ್ಲ, ಕುಟುಂಬದವರು ಯಾರ್ಯಾರಿದ್ದಾರೆ ಎಲ್ಲ ಬಂದು ಸಾಮಾನ್ಯವಾಗಿ ಅಳ್ತಾ ಬರೋದು, ಆ ಗಾಬರಿ ಆಗೋದು.
ಹ್ಮ್ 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 ಹಾಂ ಓಹೋ ಹ್ಮ್
ಇದೇನಾಗುತ್ತೆ ಅಂದ್ರೆ ಆ ಥರ ಮಾಡಿದಾಗ ಆ ಹಾವನ್ನ ಕಚ್ಚಿಸ್ಕೊಂಡ ವ್ಯಕ್ತಿ ಗಾಬರಿ ಆಗ್ತಾನೆ.
ಇನ್ನಷ್ಟು ಗಾಬರಿ. ಹಾಂ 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 ಹ್ಮ್
ಆದ್ರಿಂದ ಸಾಧ್ಯ ಆದಷ್ಟು ಹಾವು ಕಚ್ಚಿದಾಗ ಏನಂದ್ರೆ ಒಂದಿಬ್ರು ಧೈರ್ಯವಂತರು ಅವ್ರ ಜೊತೆ ಆಸ್ಪತ್ರೆಗೆ ಬಂದ್ರೆ ಅದು ಉಪಯೋಗ ಆಗುತ್ತೆ ಹೊರತು ಎಲ್ಲರೂ ಹಳ್ಳಿಯವರು ಎಲ್ಲರೂ ಅಥವಾ ಏನೋ ಸಂಬಂಧಿಕರು ಎಲ್ಲ ಬಂದು ಅಳ್ತಾ ಇರೋದು ಆ ಥರ ದಯವಿಟ್ಟು ಮಾಡಬೇಡಿ ಅಂತ ಕೇಳ್ಕೊತೀನಿ ನಾನು.
ಹ್ಮ್ ಸಾಕು. ಹ್ಮ್ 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 ಮೊದಲ ವಿಚಾರ ಅದು.
ಹೌದು, ಹಾವು
ಎರಡನೇ ಸಂಗತಿ, ಈಗ ಆಸ್ಪತ್ರೆಗೆ ಬರೋದಕ್ಕಿಂತ ಮುಂಚಿತವಾಗಿ ಏನು ಮಾಡ್ಬೋದು? ಈಗ ಹಾವು ಕಡೀತು, ಏನು ಮಾಡಬೇಕು ತಕ್ಷಣ?
ಮಾಡ್ಬೋದು. ಮೊಟ್ಟ ಮೊದಲನೆಯದಾಗಿ ಶಾಂತವಾಗಿರಿ.
ಹ್ಮ್ ಹ್ಮ್ ಹಾಂ ಹಾಂ
ನೀವು ಹೆದರಿದ್ರೆ ಏನಾಗುತ್ತೆ, ಹೃದಯದ ಬಡಿತ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೃದಯ ಬಡಿತ ಜಾಸ್ತಿ ಆದಾಗ ರಕ್ತ ಪರಿಚಲನೆ ಜಾಸ್ತಿ ಆಗುತ್ತೆ.
ಓಹೋ ಹೋ ಹಾಂ ಬೇಗ ಹರಡುತ್ತೆ.
ಅದರಿಂದ ಏನಾಗುತ್ತೆ, ವಿಷ ವೇಗವಾಗಿ ಶರೀರದಲ್ಲಿ ಹರಡುತ್ತೆ. ಆದ್ರಿಂದ ಫಸ್ಟ್ ಶಾಂತವಾಗಿರೋದು ಮುಖ್ಯ.
ಓಹೋ, ನೋಡಿ ನೋಡಿ, ಒಳ್ಳೆ ವಿಚಾರ. ಹ್ಮ್ ಹ್ಮ್
ಹಾವು ಕಡಿದರೆ ಮರಣ ಖಚಿತವಲ್ಲ ಅನ್ನೋದು ಸ್ಪಷ್ಟವಾಗಿ ನಿಮ್ಗೆ ಗೊತ್ತಿರಲಿ.
ಹ್ಮ್ ಆಹಾ ಹ್ಮ್ ಹ್ಮ್
ಆಗ ನೀವು ಶಾಂತವಾಗಿರ್ತೀರ.
ಹ್ಮ್ ಹ್ಮ್
ಎರಡನೇದು, ಎಲ್ಲ ಹಾವುಗಳು ವಿಷವನ್ನ ಚುಚ್ಚೋದು ಬಿಡೋದಿಲ್ಲ ಅನ್ನೋದು ಗೊತ್ತಿರಬೇಕು.
ಬಿಡೋದಿಲ್ಲ. ಹ್ಮ್ ಹಾ ಹಾ
ಆಗ ಅರ್ಧ ನಿಮ್ಮ ಹೆದರಿಕೆ ಕಡಿಮೆ ಆಗುತ್ತೆ. ಜೊತೆಗೆ ಹಾವು ಕಚ್ಚಿದ ತಕ್ಷಣ ಓಡಬೇಡಿ, ನಡೆಯಬೇಡಿ.
ಓಹೋ.
ಹಾವು ಕಚ್ಚಿದ ತಕ್ಷಣ ನೋಡಿ, ಹಾವು ಹೋಗಿರುತ್ತೆ, ಸಾಮಾನ್ಯ ಅಲ್ಲಿರೋದಿಲ್ಲ, ಹಾವು ಹೋಗ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ನೀವು ಆ ಜಾಗದಲ್ಲಿ ಕುಳಿತುಕೊಳ್ಳಿ, ಇಲ್ಲ ಮಲ್ಕೊಳ್ಳಿ. ನಡೆದ್ರೆ ಏನಾಗುತ್ತೆ ಅಂದ್ರೆ ರಕ್ತ ಪರಿಚಲನೆ ಜಾಸ್ತಿ ಆಗುತ್ತೆ, ವಿಷ ಹರಡುತ್ತೆ.
ಹ್ಮ್ ಓಹೋ.
ಆದ್ರಿಂದ ಆ ಜಾಗದಲ್ಲೇ ತಟಸ್ಥವಾಗಿ ಕುಳಿತುಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಾಧ್ಯವಾದಷ್ಟು ಯಾವ ಭಾಗಕ್ಕೆ ಹಾವು ಕಚ್ಚಿದೆ ಆ ಭಾಗವನ್ನು ಅಲ್ಗಾಡಿಸೋದಕ್ಕೆ ಹೋಗ್ಬೇಡಿ, ಯಾವ ಕಾರಣಕ್ಕೂ ಅಲ್ಗಾಡಿಸ್ಬೇಡಿ.
ಹ್ಮ್ ಓಹೋ. ಹ್ಮ್
ಅದನ್ನ ಹೇಗೆ ಕಚ್ಚಿದೆ, ಯಾವ ಸ್ಥಿತಿಯಲ್ಲಿದೆ ಅದೇ ಸ್ಥಿತಿಯಲ್ಲಿ ಆ ಭಾಗವನ್ನ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್, ಹಾವು ಕಚ್ಚಿದ ಜಾಗ ಇದೆಯಲ್ಲ, ಆ ಜಾಗವನ್ನು ಒತ್ತಿ ಹಿಡಿದು ಬಿಡಿ.
ಹ್ಮ್ ಓಹೋ.
ಒತ್ತಿ ಹಿಡಿದಾಗ ಏನಾಗುತ್ತೆ, ಅದು ಬೇರೆ ಕಡೆ ಹರಡದೇ ಇರುವ ಹಾಗೆ ನೋಡ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಓಹೋ, ಕೈಯಿಂದ ಬಿಗಿಯಾಗಿ ಹಿಡ್ಕೊಂಬಿಡ್ಬೇಕು.
ಸೊ ಇದು ಹೌದು ಹೌದು, ಅವಾಗ ಬೇರೆ ಕಡೆ ಅದು ಸ್ಪ್ರೆಡ್ ಆಗೋದಿಲ್ಲ.
ಹಾಂ ಹಾಂ, ಸರಿನೇ. ಹ್ಮ್ ಹ್ಮ್
ಆ ಥರ ಶಾಂತವಾಗಿ ಅದೇ ಜಾಗದಲ್ಲಿ ಕುತ್ಕೊಂಡು ಅವಾಗ ಕೂಗಿ, ಅಕ್ಕಪಕ್ಕ ಯಾರಾದ್ರೂ ಇರ್ಬೋದು, ಅವರು ಬಂದು ನಿಮ್ಗೆ ಸಹಾಯಕ್ಕೆ ಬರ್ಬೋದು.
ಹ್ಮ್ ಹ್ಮ್ ಏನು ಅವ್ರು ಬಂದ್ರೆ ಹೆಂಗ್ ಸಹಾಯ ಆಗ್ಬೋದು ನಮ್?
ಹೊಲದಿಂದ ಅವ್ರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡೋದಕ್ಕೆ ಯಾರಾದ್ರೂ ಬೇಕಲ್ಲ, ಓಡೋ ಹಾಗಿಲ್ಲ, ನಡೆದಾಡೋ ಹಾಗಿಲ್ಲ.
ಹ್ಮ್ ಓಹೋ. ಹ್ಮ್ ಹ್ಮ್
ಸೊ ಅವ್ರನ್ನ ಶಿಫ್ಟ್ ಮಾಡೋದಕ್ಕೆ ಬೇಕಾಗುತ್ತೆ ಯಾರಾದ್ರೂ.
ಹ್ಮ್ ಹ್ಮ್
ಮತ್ತೆ ಸಾಮಾನ್ಯವಾಗಿ ಹಾವು ಕಚ್ಚಿದ ವ್ಯಕ್ತಿಗಳನ್ನ ಶಿಫ್ಟ್ ಮಾಡಬೇಕಾದ್ರೆ ಕೈ ಮಂಚದಲ್ಲಿ ಅಥವಾ ಡೋಲಿಯಲ್ಲಿ ಶಿಫ್ಟ್ ಮಾಡಬೇಕು.
ಹ್ಮ್ ಓಹೋ.
ಅವ್ರನ್ನ ನಡೆದಾಡೋದಕ್ಕೆ ಬಿಡಬಾರ್ದು.
ಹ್ಮ್ ಹ್ಮ್
ಸಾಧ್ಯ ಆದಷ್ಟು ಅವರ ಶರೀರ ಸ್ಥಿರವಾಗಿರಬೇಕು, ಅದು ಮುಖ್ಯ.
ಹ್ಮ್ ಹ್ಮ್ ಹೋ ಹೋ ಹೋ, ಸರಿನೇ. ಈಗ ಡಾಕ್ಟರ್, ನೀವು ಆಸ್ಪತ್ರೆದು ಹೇಳ್ತಾ ಇದ್ರಿ, ಆಸ್ಪತ್ರೆಗಿಂತ ಮುಂಚಿತವಾಗಿ ಅಲ್ಲಿ ವಿಷ ಕಡಿಮೆ ಆಗ್ಲಿಕ್ಕೆ ಅಥವಾ ವಿಷದ ಅಂಶದಿಂದ ಅಪಾಯ ಆಗದಂತೆ ಏನಾದರೂ ತಕ್ಷಣ ಪಾನೀಯಗಳನ್ನ ಅಥವಾ ರಸವನ್ನ ಅಥವಾ ಗಿಡಮೂಲಿಕೆಯನ್ನ ತೆಗೆದುಕೊಳ್ಳಿಕ್ಕೆ ಅವಕಾಶ ಇರ್ತದ? ಅಥವಾ ನಮ್ಮ ಹಳ್ಳಿಗಳಲ್ಲಿ ಈ ರೀತಿಯ ವಿಚಾರಗಳನ್ನ ಜನ ಗಮನಿಸ್ತಾ ಇರ್ತಾರೆ, ಈ ಬಗ್ಗೆ ತಮ್ಮ ಸಲಹೆಗಳನ್ನ ಕೊಡಿ.
ತಕ್ಷಣ ಅವರಿಗೆ ಆಸ್ಪತ್ರೆಗೆ ಕಳಿಸ್ಲೇಬೇಕು.
ಓಹಾ
ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರನೂ ತಕ್ಷಣ ಅವ್ರಿಗೆ ಆಂಟಿ ಸ್ನೇಕ್ ವೇನಮ್ ಅನ್ನೋ ಚಿಕಿತ್ಸೆಯನ್ನು ಕೊಡಲೇಬೇಕು.
ಓಹೋ, ಎಲ್ಲ ಆಸ್ಪತ್ರೆಗಳಲ್ಲಿ ಇರ್ತಾವ?
ಎಲ್ಲ ಆಸ್ಪತ್ರೆಗಳಲ್ಲಿ ಸಿಗೋದಿಲ್ಲ, ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರುತ್ತೆ.
ಹಾಂ
ಸೊ ತಕ್ಷಣ ಅಲ್ಲಿಗೆ ಶಿಫ್ಟ್ ಮಾಡೋದು ತುಂಬಾನೇ ಮುಖ್ಯ.
ಹಾಂ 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 ಹ್ಮ್ ಹ್ಮ್ ಹ್ಮ್
ಗಿಡಮೂಲಿಕೆಗಳ ಔಷಧನ ನಿಷೇಧಿಸಿದೆ ಸರ್ಕಾರ.
ಹ್ಮ್ ಓ.
ಸೊ ಆದ್ರಿಂದ ಆದಷ್ಟು ಬೇಗ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ನೀವು.
ಹ್ಮ್ ಆದರೂ ಈಗಲೂ ಹಳ್ಳಿಗಳಲ್ಲಿ ಈ ವಿಷದ ಹಾವುಗಳಿಗೆ ಚಿಕಿತ್ಸೆ ಕೊಡೋ ಜನ ಇದ್ದಾರೆ, ಅದರಿಂದ ಪರಿಣಾಮವನ್ನು ಕಾಣ್ತಾ ಇದ್ದಾರೆ ಅಲ್ವಾ?
ಹೌದು ಹೌದು, ಈ ASV anti snake venom ಅನ್ನೋದು ಬಂದಿರೋದು ಇತ್ತೀಚೆಗೆ ಮಾತ್ರ, ಕೇವಲ ಒಂದು 100 ವರ್ಷಗಳ ಇತ್ತೀಚೆಗೆ ಈ ಕಡೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಮುಂಚೆ ಹಾವುಗಳು ಕಚ್ತಾನೂ ಇತ್ತು, ಮನುಷ್ಯರು ಔಷಧಿ ತಗೋತಾನೂ ಇದ್ರು, ಬದುಕ್ತಾನೂ ಇದ್ರು.
ಹ್ಮ್ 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 ಹ್ಮ್
ನೀವು ಈ ಪ್ರಶ್ನೆನ ಎತ್ತಿದ್ದಕ್ಕಾಗಿ ಹೇಳ್ತೀನಿ, ಅಲೆಕ್ಸಾಂಡರ್ ಅವರು ಭಾರತಕ್ಕೆ ಆಕ್ರಮಣ ಮಾಡಿದಾಗ ಅಲೆಕ್ಸಾಂಡರ್ ಸೈನಿಕರು ವಿಷಪೂರಿತ ಹಾವುಗಳಿಂದ ತುಂಬಾ ಜನ ಸಾವನ್ನಪ್ತಾ ಇದ್ರು.
ಹ್ಮ್ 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 ಹ್ಮ್
ಅಲ್ಲಿದ್ದ ಯಾವುದೇ ವೈದ್ಯರಿಗೂ ಅವರನ್ನ ಚಿಕಿತ್ಸೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅಲೆಕ್ಸಾಂಡರು ಭಾರತದಿಂದ ವಿಷವೈದ್ಯರನ್ನ ಕರೆಸ್ಕೊಂಡು ಅವರ ಸೈನಿಕರಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇದ್ರು.
ಹ್ಮ್ ಓಹೋ.
ಭಾರತದಲ್ಲಿ ಹಿಂದೆ ಇತ್ತು, ಕೊಡ್ತಾ ಇದ್ರು.
ಹ್ಮ್
ಇವಾಗ ಆ ಒಂದು ಜನರೇಷನ್ ಏನಿದೆ ಅದು ಇವಾಗ ಅಳಿವಿನ ಅಂಚಿಗೆ ಬಂದ್ಬಿಟ್ಟಿದೆ.
ಹ್ಮ್ ಹಾಂ ಹಾಂ ಹಾಂ
ಮತ್ತೆ ಈಗ ಸರ್ಕಾರದ ಇದರ ಪ್ರಕಾರ ಕೊಡೋ ಹಾಗಿಲ್ಲ.
ಹ್ಮ್ ಓ ಕೊಡೋ ಹಾಗಿಲ್ಲ ಅಂತ ತಾವು ಹೇಳ್ತೀರಿ, ಜನ ತಗೋಬೋದಲ್ವಾ? ಈಗ ನೀವು ವೈದ್ಯರಾಗಿ, ಆಯುರ್ವೇದ ಚಿಕಿತ್ಸಕರಾಗಿ ಅಥವಾ ನುರಿತ ವೈದ್ಯರಾಗಿ ಗಿಡಮೂಲಿಕೆಗಳ ಬಗ್ಗೆ ಹೇಳಲಿಕ್ಕೆ ಹಿಂದೇಟು ಹಾಕ್ತೀರಿ.
ಜನ ತಗೋಬಹುದು.
ಆದ್ರೆ ಹಳ್ಳಿಗಳಲ್ಲಿ ಈಗಲೂ ಚಿಕಿತ್ಸೆ ಕೊಡೋರಿದ್ದಾರೆ, ಆ ಥರದ್ದು ತಗೊಳ್ಳಿಕ್ಕೆ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ ಅಥವಾ ಏನು ಪರಿಸ್ಥಿತಿ?
ಏನಾಗಿದೆ ಅಂದ್ರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವಂತಹ ವ್ಯಕ್ತಿಗಳ ಸಂಖ್ಯೆ ತುಂಬಾ ಕಡಿಮೆ ಇವಾಗ.
ಹ್ಮ್ ಹ್ಮ್ ಹಾ ಹಾ ಕೊರತೆ ಇದೆ. ಹ್ಮ್
ಹೌದು, ಇವಾಗ ಯಾರು ವಿಷ ಚಿಕಿತ್ಸೆ ಕೊಡ್ತಾ ಇದಾರಲ್ಲ, ಅರ್ಧಂಬರ್ಧ ಜ್ಞಾನ.
ಹ್ಮ್ ಹ್ಮ್ ಓಹೋ,
ಇದರಿಂದ ಏನಾಗ್ತಿದೆ, ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗ್ತಾ ಇದೆ.
ಸರಿ ಸರಿ ಸರಿ. ಹ್ಮ್ ಹ್ಮ್
ಅದಕ್ಕೋಸ್ಕರ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಾನು ಸರ್ವೆ ಮಾಡಿದ್ದೆ, ಒಂದು 20 ಜನರು ಇದ್ದಾರೆ ವಿಷವೈದ್ಯರು.
ಹಾಂ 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 ಹಾಂ
ಅದರಲ್ಲಿ ನಾನು ಮಾಡಿದ್ದು ಒಂದು 5-6 ವರ್ಷ ಆಯಿತು.
ಹ್ಮ್ ಹ್ಮ್
ಈಗ ಅವರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಆದರೆ ಅವರು ಉಪಯೋಗಿಸುವಂತಹ ಔಷಧಿಗಳನ್ನು ನಾನು ರಿಸರ್ಚ್ ವರ್ಕ್ ಏನಾಗಿದೆ ಅಂತ ನೋಡಿದಾಗ ಅವುಗಳೆಲ್ಲದಕ್ಕೂ ಹಾವಿನ ವಿಷವನ್ನ ನ್ಯೂಟ್ರಲೈಸ್ ಮಾಡೋ ಕೆಪಾಸಿಟಿ ಇದೆ.
ಹ್ಮ್ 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 ಓಹೋ.
ಅದ್ರ ಬಗ್ಗೆ ರಿಸರ್ಚ್ ತುಂಬಾನೇ ಆಗಿದೆ, ಬೇರೆ ಬೇರೆ ದೇಶಗಳಲ್ಲಾಗಿದೆ, ದಾಖಲೆಗಳಿದೆ.
ಹ್ಮ್ ಹ್ಮ್
ಆದರೆ ಅದನ್ನ ಈ ಹಾವು ಕಡಿದಾಗ ವ್ಯಕ್ತಿ ಬದುಕು ಮತ್ತು ಸಾವಿನ ಮಧ್ಯೆ ಹೋರಾಡ್ತಿರ್ಬೇಕಾದ್ರೆ ಇದನ್ನ ಪ್ರಯೋಗ ಮಾಡೋದಕ್ಕೆ ಎಥಿಕಲ್ ಇಶ್ಯೂ ಬರುತ್ತೆ.
ಹ್ಮ್ ಹಾಂ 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 ಹ್ಮ್ ಹ್ಮ್ ಆದಷ್ಟು ಆ ಸಂದಿಗ್ಧ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡ್ಕೊಳ್ಳೋದ್ಕಿಂತ ನೇರವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀರಿ.
ಹೋಗು ಆಯುರ್ವೇದ ಎಲ್ಲಿ ಹೆಲ್ಪ್ ಆಗುತ್ತೆ ಅಂದ್ರೆ, ಸಾಮಾನ್ಯವಾಗಿ ಈ ವಿಷಕ್ಕೆ ಕಂಪ್ಲೀಟ್ ನ್ಯೂಟ್ರಲೈಸ್ ಆಗಿರೋದಿಲ್ಲ, ಸ್ವಲ್ಪ ಪ್ರಮಾಣದ ವಿಷ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಅಷ್ಟು ಸಮಯ ತಗೊಳುತ್ತೆ ಆ ವ್ಯಕ್ತಿಯನ್ನ ಹಾವು ಕಡಿದ ಜಾಗದಿಂದ ಆಸ್ಪತ್ರೆವರೆಗೂ ಕರ್ಕೊಂಡು ಹೋಗೋವರೆಗೂ ಸಮಯ ತಗೊಳುತ್ತೆ.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ವಿಷ ಶರೀರದ ಯಾವುದೇ ಭಾಗಕ್ಕೂ ಹೋಗ್ಬೋದು ಅಥವಾ ಎಲ್ಲಾ ಭಾಗಕ್ಕೂ ಹೋಗ್ಬೋದು.
ಹಾಂ ಹಾಂ ಹ್ಮ್ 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 ಹ್ಮ್
ಈಗ ಔಷಧಿಯನ್ನ ಕೊಟ್ಟು ನ್ಯೂಟ್ರಲೈಸ್ ಮಾಡಬಹುದು. ಅಷ್ಟರಲ್ಲಿ ಶರೀರದ ಯಾವುದೋ ಒಂದು ಭಾಗದಲ್ಲಿ ಅದು ಉಳ್ಕೊಂಡ್ಬಿಟ್ಟಿದ್ರೆ ಆಗ ಅದು ಪ್ರತಿ ವರ್ಷ ಮಳೆಗಾಲದಲ್ಲೋ ಅಥವಾ ಕೆಲವರಿಗೆ ಕೆಲವೊಂದು ಸಮಯದಲ್ಲಿ ಆ ಲಕ್ಷಣಗಳೆಲ್ಲ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಓಹೋ.
ನಮ್ಮ ಆಯುರ್ವೇದ ಈ ಪರಿಸ್ಥಿತಿಯಲ್ಲಿ ತುಂಬಾ ಸಹಕಾರಿಯಾಗಿದೆ.
ಹ್ಮ್ ಹ್ಮ್ ಹಾಂ ಹಾಂ ಹೇಗೆ?
ಹಾವು ಕಚ್ಚಿ ASV anti snake venom ಚಿಕಿತ್ಸೆ ಏನಿದೆ ಅದು ಮುಗಿಸಿದ ಮೇಲೆ ಒಂದು ವಾರದಲ್ಲಿ ಬಂದು ಒಂದು ಪಂಚಕರ್ಮ ಚಿಕಿತ್ಸೆ ಅಂತ ನಾವು ಮಾಡ್ತೀವಿ.
ಹ್ಮ್ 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 ಓಹೋ.
ಅದ್ರಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಔಷಧಿಗಳನ್ನ ಕೊಟ್ಟು ಶರೀರದ ಯಾವುದೇ ಭಾಗದಲ್ಲಿ ವಿಷ ಇದ್ರೂ ಕೂಡ ಅದು ಶರೀರದಿಂದ ಹೊರ ಹೋಗುವಂತೆ ಕೆಲವು ಚಿಕಿತ್ಸೆಯನ್ನ ಕೊಡ್ತೀವಿ.
ಹ್ಮ್ ಹ್ಮ್ ಓ ಸರಿ ಸರಿ.
ಸೊ ಅದು ವಿಷ ಕಡಿತ ವ್ಯಕ್ತಿಗಳಿಗೆ ತುಂಬಾನೇ ಉಪಯೋಗ ಆಗುತ್ತೆ.
ಓ ಹೋ.
ಎರಡನೇದಾಗಿ ಹಾವು ಕಚ್ಚಿದ ಜಾಗದಲ್ಲಿ ಗಾಯ ಏನಾಗಿರುತ್ತಲ್ಲ, ಆ ಗಾಯ ಮಾಯೋದಕ್ಕೆ ಕೆಲವರಿಗೆ ತುಂಬಾ ಸಮಯ ಇಟ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಇನ್ ಕೆಲವರು ಸ್ಕಿನ್ ಗ್ರಾಫ್ಟಿಂಗ್ ಅಂತ ಮಾಡ್ಕೋತಾರೆ, ಮಾಡಿದ್ರು ಕೂಡ ಪದೇ ಪದೇ ಆ ಗಾಯ ಆಗ್ತಾನೆ ಇರುತ್ತೆ.
ಹ್ಮ್ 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 ಆಹಾ.
ಸೊ ಅಂತ ಕಂಡೀಷನ್ ಅಲ್ಲಿ ನಮ್ಮ ಆಯುರ್ವೇದ ಚಿಕಿತ್ಸೆ ಅತ್ಯುತ್ತಮವಾದ ಫಲವನ್ನ ಕಾಣ್ಬೋದು.
ಹ್ಮ್
ನಾನ್ ಹೀಲಿಂಗ್ ಅಲ್ಸರ್ ಅಂತ ಹೇಳ್ತೀವಿ, ಆ ಕಂಡೀಷನ್ ಅಲ್ಲಿ ಆಯುರ್ವೇದ ಅತ್ಯುತ್ತಮವಾದ ಔಷಧಿಗಳನ್ನ ಹೊಂದಿದೆ.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಆಯುರ್ವೇದ ಚಿಕಿತ್ಸೆ ತುಂಬಾ ಸಹಕಾರಿಯಾಗತ್ತೆ.
ಹ್ಮ್ ಹಾವು ಕಡಿದ ಮೇಲೆ ಅಂದರೆ
ತುರ್ತು ಚಿಕಿತ್ಸೆಯನ್ನ ನೀವು ಆಧುನಿಕ ಚಿಕಿತ್ಸಾ ಪದ್ಧತಿಯಲ್ಲೇ ಉಪಯೋಗಿಸಿ, ಅದಾದ ನಂತರ ಉಳಿದುಕೊಂಡ ವಿಷವನ್ನ ಸಂಪೂರ್ಣವಾಗಿ ಶರೀರದಿಂದ ಹೊರಹಾಕಲು ಆಯುರ್ವೇದ ಚಿಕಿತ್ಸೆಗೆ ಬನ್ನಿ ಅಂತ ಕೇಳ್ಕೊತೀನಿ.
ಹಾಂ ಹ್ಮ್ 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 ಇನ್ನೊಂದು ಡಾಕ್ಟರ್, ಇತ್ತೀಚೆಗೆ ಲಸಿಕೆಗಳು ಬರ್ತದವೆ. ಹಾವು ಕಡಿಯೋದಕ್ಕಿಂತ ಮುಂಚಿತವಾಗಿ ಲಸಿಕೆಯನ್ನ ಕೊಡುವ ಒಂದು ವ್ಯವಸ್ಥೆ ಇದೆಯಾ ಅಥವಾ ಹೇಗೆ?
ಇಲ್ಲ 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 ಇಲ್ಲ
ಈಗ ಹುಚ್ಚುನಾಯಿ ರೋಗ ಇದೆಯಲ್ಲ, ಆ
ಹೌದು, ವ್ಯಾಕ್ಸಿನ್ ಇಲ್ಲ ಇಲ್ಲ ಹಾಗೆ
ಇಲ್ಲ. ಏನಿದ್ರು ಕಡಿದ ಮೇಲೇನೆ ಅದರ ಉಪಚಾರ ಮಾಡಲಿಕ್ಕೆ, ಜೀವ ಉಳಿಸ್ಲಿಕ್ಕೆ ಅವಕಾಶ ಇದೆ ಅಲ್ವಾ?
ಆಂಟಿ ಸ್ನೇಕ್ ವೇನ್. ಹೌದು ಹೌದು ಹೌದು,
ಭಯ ಪಡೋದು ಬೇಡ, ಶಾಂತವಾಗಿ ಕಟ್ಟಿಸ್ಕೊಂಡಿರೋರು, ಅತಾಚುರ್ಯಕ್ಕೆ ತುತ್ತಾಗಿರೋರು ಈ ಒಂದು ವಿಷಯವನ್ನು ಗಮನಿಸಲಿ. ಹ್ಮ್ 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 ಹಾ ಹಾ
ಗಮನಿಸ್ಬೇಕು. ಇದ್ರ ಜೊತೆಗೆ ಹಾವು ಕಚ್ಚಿದಾಗ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ವಿಷನ ಬಾಯಲ್ಲಿ ಹೀರೋದಕ್ಕೆ ಹೋಗ್ತಾರೆ.
ಹಾ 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 ಹ್ಮ್ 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 ಹ್ಮ್
ಹಾವಿನ ವಿಷ ಹೊಟ್ಟೆಗೆ ಸೇರಿದರೆ ಏನೂ ತೊಂದರೆ ಆಗೋದಿಲ್ಲ. ಆದ್ರೆ ಅದೇ ಆ ಹಾವಿನ ವಿಷ ರಕ್ತಕ್ಕೆ ಸೇರಿದರೆ ವಿಷದ ಎಲ್ಲಾ ಲಕ್ಷಣಗಳು ಕಂಡುಬರುತ್ತೆ. ಬಾಯಲ್ಲಿ ಹೀರ್ಬೇಕಾದ್ರೆ ಬಾಯಲ್ಲಿ ಯಾವ್ದಾದ್ರು ಗಾಯ ಇದ್ರೆ ಆ ಗಾಯದಿಂದ ಡೈರೆಕ್ಟ್ ಆಗಿ ರಕ್ತಕ್ಕೆ ಹೋಗ್ಬಿಡತ್ತೆ ವಿಷ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವರಿಗೆ ವಿಷ ಲಕ್ಷಣಗಳು ಉಂಟಾಗ್ಬೋದು.
ಓಹೋ ಹೋ.
ಆದ್ರಿಂದ ಹಾವು ಕಚ್ಚಿದಾಗ ದಯವಿಟ್ಟು ಆ ವಿಷವನ್ನ ಹೀರೋದಕ್ಕೆ ಹೋಗ್ಬೇಡಿ.
ಹ್ಮ್ ತೊಳೆಯೋದು ಹೇಳ್ತಾರೆ, ಸೋಪ್ ನೀರಿನಲ್ಲಿ ತೊಳಿರಿ ಹಾಗೆ ಹೀಗೆ ಅಂತ ಮೊದಲೆಲ್ಲ ಹೇಳ್ತಾ ಇದ್ರು. ಈಗ ಪರಿಸ್ಥಿತಿ ಹೇಗಿದೆ?
ಹಾ, ತೊಳಿಬೋದು, ತೊಂದರೆ ಇಲ್ಲ.
ಹ್ಮ್ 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 ಹಾಂ, ಕಟ್ ಮಾಡಿ ರಕ್ತನ ಹೊರಗಡೆ ಹಾಕೋದು.
ಆದ್ರೆ ಒಂದು ಹೀರ್ಬಾರ್ದು, ಎರಡನೇದಾಗಿ ಕಟ್ಟು ಮಾಡ್ತಾರೆ, ಜಾಗವನ್ನ ಕತ್ತರಿಸ್ಬಿಡ್ತಾರೆ, ಆ ರಕ್ತ ಹೊರಗಡೆ ಹಾಕೋದು. ಅದೇನಾಗುತ್ತೆ ಅಂದ್ರೆ ಕೆಲವೊಂದು ಹಾವು ಹೀಮೋಟಾಕ್ಸಿಕ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಕತ್ತರಿಸಿದಾಗ ಏನಾಗುತ್ತೆ, ರಕ್ತ ಹರಿಯೋದಕ್ಕೆ ಶುರುವಾಗಿದ್ದು ನಿಲ್ಲೋದೇ ಇಲ್ಲ.
ಹಾಂ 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 ಹ್ಮ್
ಆದ್ರಿಂದ ದಯವಿಟ್ಟು ಹಾವು ಕಚ್ಚಿದಾಗ ರಕ್ತವನ್ನ ಹೀರೋದಾಗ್ಲಿ ಅಥವಾ ಕಟ್ ಮಾಡಿ ರಕ್ತನ ಹರಿಯೋದಕ್ಕೆ ಬಿಡೋದಾಗ್ಲಿ ದಯವಿಟ್ಟು ಮಾಡಬಾರ್ದು.
ಹ್ಮ್ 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 ಏನೆಲ್ಲ ಪ್ರಯೋಗಗಳಿದಾವೆ. ಇನ್ನು ಕೆಲವೊಬ್ರು ಸ್ವಂತ ಮೂತ್ರವನ್ನ ತೆಗೆದುಕೊಂಡ್ರೆ ವಿಷದ ಅಂಶ ಏರೋದಿಲ್ಲ ಅಂತ ಹೇಳ್ತಾರೆ.
ಮತ್ತೆ ಹಾವು
ಆಮೇಲೆ ಬಾಳೆ ರಸವನ್ನು ತೆಗೆದುಕೊಂಡ್ರೆ ಅದು ಸಹ ಅಷ್ಟು ಬೇಗ ಮನುಷ್ಯನಿಗೆ ಅಪಾಯ ತಂದು ಕೊಡ್ಲಿಕ್ಕೂ ಅದೊಂದು ಕ್ರಮ ಸಹಾಯ ಮಾಡಿಕೊಡುತ್ತೆ, ಅಪಾಯದಿಂದ ತಪ್ಪಿಸ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳೋದಿದೆ.
ಹೌದು ಹೌದು, ಈ ರೀತಿ ಹೌದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಾಮಾನ್ಯವಾಗಿ ಹಾವು ಕಚ್ಚಿದ ತಕ್ಷಣ ಪಟ್ಟಿ ಕಟ್ತಾರೆ, ಹಗ್ಗ ಕಟ್ತಾರೆ.
ಹ್ಮ್ ಹಾಂ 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 ಹ್ಮ್ ಹ್ಮ್
ಅದನ್ನು ನಾನು ಗಮನಿಸಿದಾಗೆ ಹಾಸನದ ಕೆಲವು ಅತ್ಯಂತ ಅನುಭವಿ ವಿಷವೈದ್ಯರಿದ್ದಾರೆ, ತುಂಬಾ ವಿಶಿಷ್ಟ ರೀತಿಯಲ್ಲಿ ಪಟ್ಟಿಯನ್ನ ಕಟ್ತಾರೆ.
ಹ್ಮ್ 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 ಹ್ಮ್
ಹಾಗೆ ಅದನ್ನ ತೆಗಿಬೇಕಾದ್ರೂ ಒಂದು ವಿಶಿಷ್ಟ ರೀತಿ ಇದೆ. ಆದ್ರೆ ಆ ವಿಶಿಷ್ಟ ರೀತಿ ಎಲ್ಲರಿಗೂ ಗೊತ್ತಿಲ್ಲ.
ಹ್ಮ್ ಹಾಂ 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 ಹಾಂ
ಏನಾಗುತ್ತೆ ಅಂದ್ರೆ ಹಾವು ಕಚ್ಚಿದ ತಕ್ಷಣ ಪಟ್ಟಿ ಕಟ್ಬಿಡ್ತಾರೆ.
ಹ್ಮ್
ಅವಾಗ ಏನಾಗುತ್ತೆ, ಪಟ್ಟಿ ಕಟ್ಟಿದ್ದು ತುಂಬಾ ಗಟ್ಟಿಯಾದ್ರೆ ಆಗ ರಕ್ತ ಪರಿಚಲನೆ ಸರಿಯಾಗದೆ ಆ ಭಾಗ ಕೊಳೆತು ಹೋಗೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಓ ಹೋ ಹೋ ಹ್ಮ್ ಹ್ಮ್ ಹ್ಮ್
ಅಥವಾ ಕಟ್ಟಿದ್ದು ತುಂಬಾ ಸಡಿಲ ಆದ್ರೆ ವಿಷ ಏರ್ಬಿಡತ್ತೆ. ಕಟ್ಟಿದ್ದು ತುಂಬಾ ಟೈಟ್ ಆದ್ರೂ ತೊಂದರೆ, ಹಾಗೆ ಸಡಿಲವಾದ್ರೂ ಕೂಡ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಜೊತೆಗೆ ಆತರ ಪಟ್ಟಿ ಕಟ್ಟಿದಾಗ ಪ್ರತಿ 2 ನಿಮಿಷಕ್ಕೊಂದ್ಸಲ ಸಡಿಲಗೊಳಿಸ್ಬೇಕು, ಮತ್ತೆ ಕಟ್ಬೇಕಾಗತ್ತೆ.
ಹ್ಮ್ ಹ್ಮ್
ಇದು ಜನರಿಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಆದ್ರಿಂದ ಹಾವು ಕಚ್ಚಿದ ತಕ್ಷಣ ಹಗ್ಗ ಏನ್ ಕಟ್ತೀರಾ ಅಥವಾ ಪಟ್ಟಿ ಏನ್ ಕಟ್ತೀರಾ, ದಯವಿಟ್ಟು ಕಟ್ಟದೇ ಇದ್ರೆ ಅನುಕೂಲ.
ಹ್ಮ್ ಹ್ಮ್ ಸರಿನೇ. ಹ್ಮ್ ಹ್ಮ್
ವಿಶಿಷ್ಟ ರೀತಿಯಲ್ಲಿ ಕಟ್ಟುವುದು ನಿಮ್ಗೆ ಗೊತ್ತಿದ್ರೆ ಕಟ್ಟಿ, ಇಲ್ಲದೆ ಇದ್ರೆ ದಯವಿಟ್ಟು ಕಟ್ಟಬೇಡಿ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ, ಕಟ್ಟಬೇಕಾದ್ರೆ ಹಾವು ಕಚ್ಚಿದ ತಕ್ಷಣ ಕಟ್ಟಬೇಕು. 1 ಗಂಟೆ 2 ಗಂಟೆ ಎಲ್ಲ ಆದ್ಮೇಲೆ ಪಟ್ಟಿ ಕಟ್ಟೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ.
ಹ್ಮ್ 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 ಓ, ತಡ ಮಾಡಿ. ಹಾಂ ಪ್ರಯೋಜನ ಇಲ್ಲ. ಹ್ಮ್ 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 ಹ್ಮ್
ಹಾವು ಕಚ್ಚಿ ಕೆಲವೇ ಕ್ಷಣಗಳಲ್ಲಿ ಕಟ್ಟಿದ್ರೆ ಉಪಯೋಗ ಆಗುತ್ತೆ.
ಸರಿನೇ.
ಕಟ್ಟೋದ್ರಲ್ಲೂ ಸಡಿಲವಾಗಿ ಕಟ್ಟೋದು, ಟೈಟಾಗಿ ಕಟ್ಟೋದು ತುಂಬಾನೇ ಮ್ಯಾಟರ್ ಆಗುತ್ತೆ.
ಹ್ಮ್ ಹ್ಮ್ ತಿಳ್ಕೊಂಡಿದ್ರೆ ಒಳ್ಳೇದು, ಆದರೆ ಅದನ್ನ ಪ್ರಯೋಗ ಮಾಡ್ತಾ ತೊಂದರೆ ಮಾಡ್ಕೊಳ್ಳೋದು ಒಳ್ಳೇದಲ್ಲ.
ಹೌದು,
ಡಾಕ್ಟರ್, ಈಗ ಎಲ್ಲ ಹಾವುಗಳು ಒಂದೇ ರೀತಿ ಕಡಿತವ ಅಥವಾ ಕಚ್ಚುತ್ತವ ಹೇಗೆ? ಈಗ ಕೆಲವೊಂದು ಪ್ರಾಣಿಗಳು ಅಥವಾ ಜೀವಿಗಳು ಕಡಿದಾಗ ರಕ್ತ ಬರುತ್ತೆ. ಈಗ ಬೆಕ್ಕು ಕಡಿತ ಅನ್ಕೊಳ್ಳಿ, ನಾಯಿ ಕಡಿತ ಅನ್ಕೊಳ್ಳಿ, ಆರಾಮಾಗಿ ಹಲ್ಲು ಹಾಕಿ ಮಾಂಸ ಹೊರಗಡೆ ಬರೋ ಥರನೇ ಕಡಿತವೆ, ರಕ್ತನೂ ಸುರಿತಾ ಇರತ್ತೆ. ಇಲ್ಲಿ ಹೇಗೆ? ಈಗ ಕೆಲವೊಂದು ಹಾವುಗಳು ಕಚ್ಚಿದ್ದು ಗೊತ್ತಾಗೋದಿಲ್ಲ, ಆದರೆ ಆ ಕಚ್ಚಿದ ಸ್ಥಳದಲ್ಲಿ ನೋವು ಶುರುವಾಗುತ್ತೆ, ಉರಿ ಶುರುವಾಗುತ್ತೆ, ತಡ್ಕೊಳಕ್ಕಾಗಲ್ಲ ಅಂತ ಕೆಲವೊಬ್ರು ಹೇಳೋದಿದೆ. ಹೇಗೆ ಈಗ ಈ ಒಂದು ಕಡಿತ ಆದ ತಕ್ಷಣ ಕಾಣುವ ಸಂದರ್ಭಗಳು, ಆಮೇಲೆ ಲಕ್ಷಣಗಳು?
ನೀವು ಹೇಳ್ದಾಗೆ ಈ ಕಟ್ಟು ಹಾವು ಅಂತ ಬರುತ್ತೆ, ಕ್ರೇಟ್ ಅಂತ ಹೇಳ್ತೀವಿ.
ಹಾ ಹಾ
ಅದು ಕಚ್ಚಿದ್ರೆ ಗೊತ್ತೇ ಆಗೋದಿಲ್ಲ ಮತ್ತು ಅದು ಅತ್ಯಂತ ವಿಷಪೂರಿತ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಅದು ರಾತ್ರಿಯಲ್ಲಿ ಕಚ್ಚುತ್ತೆ.
ಓಹೋ.
ರಾತ್ರಿ ನಿದ್ದೆ ಮಾಡ್ತಿರುವಾಗ ಕಚ್ಚಿರುವಂಥದ್ದು, ಕಚ್ಚಿದ್ದು ಗೊತ್ತಾಗಿರೋದಿಲ್ಲ ವ್ಯಕ್ತಿಗೆ.
ಹ್ಮ್ ಹ್ಮ್
ಯಾಕೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದಾಗ ಕಾಲು ಊದ್ಕೊಂಡಿರುತ್ತೆ, ಯಾಕೆ ಊದ್ಕೊಂಡಿರುತ್ತೆ ಅಂತ ಗೊತ್ತಿರೋದಿಲ್ಲ.
ಹ್ಮ್
ಈ ತರ ಆಗುವ ಸಂದರ್ಭಗಳು ಇದೆ.
ಹ್ಮ್
ಇಲ್ಲಿ ನಾನು ಹೇಳ್ದಾಗೆ ಕೆಲವು ನಾಗರ ಹಾವು ಕಚ್ಚಿದಾಗ ಉಂಟಾಗೋ ಲಕ್ಷಣಗಳೇ ಬೇರೆ, ಮಂಡಲದ ಹಾವು ಕಚ್ಚಿದಾಗ ಆಗೋ ಲಕ್ಷಣಗಳೇ ಬೇರೆ.
ಹ್ಮ್ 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 ಹ್ಮ್
ನಾಗರ ಹಾವು ಕಚ್ಚಿದಾಗ ಸಾಮಾನ್ಯವಾಗಿ ತಕ್ಷಣ ವಾಂತಿ ಆಗುತ್ತೆ, ಶರೀರದಲ್ಲಿ ಪ್ಯಾರಲಿಸಿಸ್ ಆಗೋದು ಜಾಸ್ತಿ, ನ್ಯೂರೋಟಾಕ್ಸಿಕ್.
ಓಹೋ.
ನಾಗರ ಹಾವಿನ ವಿಷ ನ್ಯೂರೋಟಾಕ್ಸಿಕ್. ಸೊ ಏನಾಗುತ್ತೆ, ಅವ್ರಿಗೆ ಓಡಾಡೋಕ್ಕಾಗೋದಿಲ್ಲ, ಒಂದೇ ಸಲ ಶಕ್ತಿಹೀನತೆ ಆಗತ್ತೆ.
ಹ್ಮ್ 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 ಹ್ಮ್
ನಾಗರ ಹಾವು ಕಚ್ಚಿದಾಗ ವಿಷ ತುಂಬಾ ಬೇಗ ಏರುತ್ತೆ, ಹಾಗೆ ಬೇಗ ಕಡಿಮೆ ಆಗುತ್ತೆ ಸಾಮಾನ್ಯವಾಗಿ.
ಓಹೋ. ಓಹೋ. ಹ್ಮ್ ಹ್ಮ್ ಹ್ಮ್
ಸೊ ಅದ್ರಲ್ಲಿ ಏನಾಗುತ್ತೆ, ಓಡಾಡೋಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್
ನಾಗರ ಹಾವು ಕಚ್ಚಿದಾಗ ಒಂದೇ ಸಲ ಸುಸ್ತಾಗಿ ಕುಸಿದು ಬಿದ್ದ್ಬಿಡ್ತಾರೆ ಸಾಮಾನ್ಯವಾಗಿ.
ಓ ಹೋ ಹೋ.
ಕಣ್ಣು ರೆಪ್ಪೆನ ಬಿಡೋದಕ್ಕಾಗೋದಿಲ್ಲ, ವಾಂತಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾಗರ ಹಾವು ಕಚ್ಚಿದಾಗ ಅಲ್ಲಿ ಕಾಣುವ ಹಲ್ಲು ತುಂಬಾ ಮೈನ್ಯೂಟ್, ಸೂಕ್ಷ್ಮವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ನೀವು ಮಂಡಲದ ಹಾವು ಕಚ್ಚಿದಾಗ ರಕ್ತ ಹರಿಯುತ್ತೆ.
ಓಹೋ.
ನಾಗರ ಹಾವು ಕಚ್ಚಿದಾಗ ತುಂಬಾ ಡೀಪ್ ಆಗಿದ್ರೆ ರಕ್ತ ಹರಿಯುತ್ತೆ, ಇಲ್ಲಾದ್ರೆ ಅಷ್ಟೊಂದು ಮಂಡಲದ ಹಾವು ಕಚ್ಚಿದಾಗ ಎಷ್ಟು ರಕ್ತ ಹರಿಯುತ್ತೋ ಅಷ್ಟು ರಕ್ತ ನಾಗರ ಹಾವು ಕಚ್ಚಿದಾಗ ಆಗೋದಿಲ್ಲ.
ಓಹೋ.
ಮಂಡಲದ ಹಾವು ಕಚ್ಚಿದಾಗ ರಕ್ತ ಹರಿಯುವುದು ಜಾಸ್ತಿ.
ಹ್ಮ್ ಹ್ಮ್
ಮತ್ತೆ ಮಂಡಲದ ಹಾವು ಕಚ್ಚಿದಾಗ ಕಾಲು ಊದ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಅದು ಎಷ್ಟು ವಿಷವನ್ನು ಬಿಟ್ಟಿದೆ ಅನ್ನೋದ್ರ ಮೇಲೆ ಇವಾಗ ಕಾಲಿಗೆ ಕಚ್ಚಿದ್ರೆ ಮೊಣಕಾಲ್ವರೆಗೂ ಊತ ಬರ್ಬೋದು, ಕೆಲವರಿಗೆ ತೊಡೆವರೆಗೂ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಎಷ್ಟು ವಿಷ ಬಿಟ್ಟಿದೆ ಅನ್ನೋದ್ರ ಮೇಲೆ ಊತದ ಪ್ರಮಾಣವು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಕಟ್ಟು ಹಾವಾದ್ರೆ ನಿಮ್ಗೆ ಕಚ್ಚಿದ್ದೇ ಗೊತ್ತಾಗೋದಿಲ್ಲ.
ಓಹೋ ಹೋ.
ಹೀಗೆ ವಿವಿಧ ಜಾತಿಯ ಹಾವುಗಳು ವಿಷದ ಮೇಲೆ ಬೇರೆ ಬೇರೆ ಲಕ್ಷಣಗಳು ಕಂಡುಬರುತ್ತೆ.
ಹ್ಮ್ ಹ್ಮ್ ಕಚ್ಚುವ ರೀತಿ ನೀತಿ ಮತ್ತು ವಿಷದ ಪ್ರಮಾಣ.
ಹೌದು,
ಹೌದು. ನೋಡಿ, ವಿಷ ಒಂದೇ ಸಾರಿಗೆ ಎಲ್ಲದೂ ಬಿಟ್ಬಿಡುತ್ತಾ ಕಚ್ಚುವ ಹಾವು, ಅಥವಾ ಸ್ವಲ್ಪ ಉಳಿಸ್ಕೊಂಡು ಮತ್ತೆ ಇನ್ನೂ ಬೇರೆ ಸಂದರ್ಭದಲ್ಲಿ ಇರ್ಬೇಕನ್ನೋ ಥರ?
ನಾನು ಹೇಳಿದೆಲ್ಲ, ಇವಾಗ ಆಹಾರ ಸೇವಿಸಿದ್ರೆ ವಿಷನೇ ಇರೋದಿಲ್ಲ.
ಹ್ಮ್ ಹ್ಮ್ ಹಾ ಹ್ಮ್
ಯಾವಾಗ್ಲೂ ಅದು ಎಲ್ಲಾ ವಿಷನೂ ಒಟ್ಟಿಗೆ ಬಿಡುತ್ತೆ ಅಂತ ಏನೂ ಇಲ್ಲ.
ಓಹೋ ಹೋ ಹೋ ಹೋ. ಒಂಥರ ವಿಚಿತ್ರವಾದ ಸಂಗತಿ ಆದ್ರೂ ಅಪಾಯಕಾರಿನೇ, ಆದರೆ ಎಚ್ಚರಿಕೆಯಿಂದ ನಾವು ಕೆಲಸಗಳನ್ನು ಮಾಡ್ತಾ ಹೋಗಬೇಕು. 6 ಜಾತಿಯ ಹಾವುಗಳ ಬಗ್ಗೆ ಹೇಳ್ತಾ ಇದ್ರಿ. ವಿಷ ಅಲ್ಲದ ಹಾವುಗಳು, ಅವು ಕಚ್ಚಿದ್ರೂ ಅಪಾಯ ಇಲ್ಲ ಅನ್ನೋ ಥರ ನಾವು ಹೇಗೆ ತಿಳ್ಕೊಳ್ಳೋದು? ಎಂತೆಂಥ ಹಾವುಗಳು?
ಕೆರೆ ಹಾವಿರ್ಬೋದು, ನೀರ್ ಹಾವಿರ್ಬೋದು.
ಹಾಂ ಹಾಂ ಹ್ಮ್
ಸಿಂಪಲ್ ಆಗಿ ಹೇಳೋದಿದ್ರೆ ಈ 6 ಹಾವುಗಳನ್ನು ಬಿಟ್ಟು ಬೇರೆ ಹಾವುಗಳು ಕಚ್ಚಿದರೆ ಸಾಮಾನ್ಯವಾಗಿ ವಿಷ ಲಕ್ಷಣಗಳು ಉಂಟಾಗೋದಿಲ್ಲ.
ಹ್ಮ್ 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 ನೋವನ್ನು ಕಾಣಲ್ವಾ?
ವಿಷರಹಿತ ಹಾವುಗಳು ಕಚ್ಚಿದಾಗ ಹಲ್ಲಿನ ಮಾರ್ಕು ಜಾಸ್ತಿ ಇರುತ್ತೆ.
ಹ್ಮ್ ಓಹೋ.
ವಿಷಪೂರಿತ ಹಾವು ಕಚ್ಚಿದಾಗ ಕೇವಲ 2 ಹಲ್ಲಿನ ಗುರುತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಾವು ಡಿಫ್ರೆನ್ಶಿಯೇಟ್ ಮಾಡ್ತೀವಿ, ಇದು ವಿಷಪೂರಿತನೋ ವಿಷರಹಿತನೋ ಅಂತ.
ಹ್ಮ್ ಹ್ಮ್ ಹ್ಮ್
ವಿಷರಹಿತ ಆದಾಗ ಅದು ತುಂಬಾ ಸಲ ಕಚ್ಚುತ್ತೆ, ಹಲ್ಲಿನ ಮಾರ್ಕ್ ತುಂಬಾ ಇರುತ್ತೆ.
ಓಹೋ.
ಅದರಲ್ಲಿ ನಿಮಗೆ ಬೇರೆ ಯಾವುದೇ ಲಕ್ಷಣಗಳು ಕಂಡುಬರೋದಿಲ್ಲ. ಸ್ವಲ್ಪ ಏನೋ ಚುಚ್ಚದಾಗ ಆಗುತ್ತೆ ಅಷ್ಟೇ ಬಿಟ್ರೆ ಬೇರೆ ಏನೂ ಲಕ್ಷಣಗಳು ಇರೋದಿಲ್ಲ.
ಹಾಂ ಹ್ಮ್ ಹ್ಮ್
ವಾಂತಿ ಬರೋದಾಗ್ಲಿ, ರಕ್ತ ಹರಿಯೋದಾಗ್ಲಿ, ತಲೆ ತಿರುಗೋದಾಗ್ಲಿ, ಈ ಯಾವುದೇ ಲಕ್ಷಣಗಳು ವಿಷರಹಿತ ಹಾವು ಕಚ್ಚಿದಾಗ ಕಂಡುಬರೋದಿಲ್ಲ.
ಹ್ಮ್ ಹ್ಮ್
ಹೆದರಿಕೆ ಇದ್ರೆ ವಿಷರಹಿತ ಹಾವಿನಲ್ಲೂ ಎಲ್ಲಾ ಲಕ್ಷಣಗಳು ಕಂಡುಬರುತ್ತೆ.
ಹ್ಮ್ ಒಂದು ಸಾರಿ ಹಾವು ಕಡಿತ ಅನ್ಕೊಳ್ಳಿ, ಎಷ್ಟು ವಿಷ ನಮ್ಮ ದೇಹಕ್ಕೆ ಸೇರ್ಬೋದು? ಮಿಲಿ ಲೀಟ್ರು ಲೆಕ್ಕದಲ್ಲಿ ಹೇಳ್ತೀರಾ ಹೇಗೆ?
ಅದು ಹಾವು ಎಷ್ಟು ಚುಚ್ಚುತ್ತೆ ಅನ್ನೋದ್ರ ಮೇಲೆ, ಇಷ್ಟು ಅಷ್ಟು ಅಂತ ಹೇಳಲಿಕ್ಕಾಗೋದಿಲ್ಲ.
ಹ್ಮ್ ಹಾಂ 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 ಹ್ಮ್ ಹ್ಮ್ ಹ್ಮ್
ಎಲ್ಲ ಹಾವು ವಿಷನ ಬಿಡ್ಬೇಕು ಅಂತ ಇಲ್ವೇ ಇಲ್ಲ ಫಸ್ಟ್ ಆಫ್ ಆಲ್.
ಹಾಂ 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 ಸರಿನೇ ನೋಡಿ. ಸುಮಾರು ಅಧ್ಯಯನಗಳು ಆಗಬೇಕಾಗಿದೆ. ಹಾವುಗಳು ಇರಲೇಬೇಕು ಅನ್ನೋ ಒಂದು ವಿಷಯದ ಬಗ್ಗೆನೂ ತಾವು ಗಮನ ಸೆಳೆದ್ರಿ. ಪರಿಸರದ ಸಮತೋಲನವನ್ನು ಕಾಪಾಡೋ ನಿಟ್ಟಿನಲ್ಲಿ ಹಾವುಗಳು ಸಹ ಕಾಯಕ ಮಾಡ್ತವೆ. ಹಾವುಗಳು ಬರೀ ತೊಂದರೆ ಕೊಡಲಿಕ್ಕಲ್ಲ, ಸಂದರ್ಭ ಬಂದ ಮಾತ್ರ ಸಮಸ್ಯೆ ಸೃಷ್ಟಿಯಾಗ್ತದೆ. ಇಲ್ಲಿವರೆಗೆ ಹಾವುಗಳ ಬಗ್ಗೆ ನಿಜ ಸಂಗತಿಗಳು ಏನೇನಂತ ಅನ್ಕೊಂಡು ನಮ್ಮ ಶ್ರೋತೃಗಳು ತಿಳ್ಕೊಳ್ಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ ವಿಚಾರಗಳನ್ನು ತಾವು ಪ್ರಸ್ತಾಪ ಮಾಡಿದ್ರಿ, ಹಂಚಿಕೊಂಡ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳಿದರೆ ಹಾವುಗಳ ಬಗ್ಗೆ ಮತ್ತಷ್ಟು ನಿಮ್ಮ ಮನಸ್ಸಿನಲ್ಲಿರುವ ಸಮಸ್ಯೆಗಳ ಪರಿಹಾರಕ್ಕಾಗಿ ಮಾತನಾಡಬಹುದು ಡಾಕ್ಟರ್ ಚೈತ್ರ ಹೆಚ್ಚು, ಸಹ ಪ್ರಾಧ್ಯಾಪಕರು, ಅಗದ ತಂತ್ರ ವಿಭಾಗ, SDM Ayurveda college ಮತ್ತು ಆಸ್ಪತ್ರೆ. ಇವರ ಸಂಖ್ಯೆ 9481 40 52 13, 9481 40 52 13.
ಇದುವರೆಗೆ ಹಾವು ಕಡಿತ ಹಾಗೂ ಚಿಕಿತ್ಸೆ ಈ ಕುರಿತಂತೆ ಹಾಸನದ ಶ್ರೀ ಮಂಜುನಾಥ ಆಯುರ್ವೇದ ಕಾಲೇಜಿನ ವೈದ್ಯರಾದ ಡಾಕ್ಟರ್ ಎಚ್ ಚೈತ್ರ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ವಿಜಯ್ ಅಂಗಡಿ.